Welcome back to my channel. ಇವತ್ತು ಬೆಳಗ್ಗೆನೇ ನಮಗೆ ನಾಲ್ಕು ಹತ್ತೊಂಬತ್ತಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗಿದೆ ಸ್ನೇಹಿತರೆ. ಪಂಚಮಿ ತಿಥಿ ಅನ್ನೋದು ವಾರಾಹಿ ದೇವಿಗೆ ತುಂಬ ಪ್ರಿಯವಾದಂಥ ದಿನ ಹಾಗೂ ಶಕ್ತಿಯುತವಾದ ದಿನ ಆಗಿರೋದ್ರಿಂದ ನಾವು ಯಾವಾಗಲೂ ಬೇರೆ ದಿನಗಳಲ್ಲೇ ಕೇಳಿಕೊಂಡಾಗ ತಾಯಿ ಎಷ್ಟು ಪ್ರಸನ್ನಳಾಗ್ತಾಳೆ ಅಂಥದ್ರಲ್ಲಿ ಈ ಪಂಚಮಿ ತಿಥಿ ಅನ್ನೋದು ತುಂಬ ಶ್ರೇಷ್ಠವಾದ ದಿನ, ಅತ್ಯದ್ಭುತವಾದ ದಿನ ಆಗಿರೋದ್ರಿಂದ ತಪ್ಪದೇ ಈ ರಾತ್ರಿ ನೀವು ತಾಯಿಗೆ ಅಂತಲೇ ಸಪ್ರೇಟಾಗಿ ಒಂದು ಮಣ್ಣಿನ ದೀಪ ಇಡಿ ಸ್ನೇಹಿತರೆ. ಇನ್ನು ಬೇರೆ ಯಾವುದೂ ಬೇಡ, ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ. ಪಂಚಮಿ ತಿಥಿಯಂದು ಐದು ಬತ್ತಿಯ ದೀಪಾರಾಧನೆ ಮಾಡಿ. ನೀವು ಏನು ಯಾವಾಗಲೂ ದೇವ್ರ ಮನೆಯಲ್ಲಿ ಯಾವ ಒಂದು ದೀಪಕ್ಕೆ ಎಣ್ಣೆ ಹಾಕ್ತಿರೋ ಅದೇ ಎಣ್ಣೆನೇ ಹಾಕಿ, ತೊಂದರೆ ಇಲ್ಲ. ಆದರೆ ಐದು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ಕರಗೋಗುತ್ತೆ. ಈ ಪಂಚಮಿ ತಿಥಿಯಂದು ತಾಯಿಗೆ ಶಕ್ತಿ ಜಾಸ್ತಿ ಇರೋದ್ರಿಂದ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ಕೋಮಲ ಅಂತಂದ್ಬಿಟ್ಟು, ಮೇಡಮ್ ನೀವು ಹೇಳಿರುವ ವಜ್ರಘೋಷ ಮಂತ್ರನ ನಾನು ಜಪಿಸಿದೆ, ಕಾರಣ ನನ್ನ ಗಂಟಲಿನಿಂದ ರಕ್ತ ಬರುತ್ತಿತ್ತು, ಆಗ ಮಂತ್ರ ಜಪಿಸಿದೆ, ನನ್ನ ಗಂಟಲಿನಿಂದ ಒಂದು ಗಡ್ಡೆ ರೂಪದಲ್ಲೇ ಹೊರಗೆ ಬಂತು, ಆಗಿನಿಂದ ರಕ್ತ ಬರುತ್ತಿಲ್ಲ, ವಾರಾಹಿ ಅಮ್ಮನಿಗೆ ಸಾಷ್ಟಾಂಗ ವಂದನೆಗಳು ಅಂತ ಹೇಳ್ತಾ ಇದ್ದಾರೆ. ಅಂದರೆ ತುಂಬ ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಹೇಳ್ಬೋದು ಅವ್ರಿಗೆ. ಈಗ ನೋಡಿ, ವಜ್ರಘೋಷ ಮಂತ್ರನ ಪಠಣೆ ಮಾಡ್ಕೊಂಡ್ಮೇಲೆ ಅವ್ರಿಗೆ ತುಂಬ ನಾರ್ಮಲ್ ಆಗಿದ್ದೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲನೂ ನಮಗೆ ಒಂದು ನಾವು ನಂಬಿರುವ ದೇವರ ಒಂದು ಪವಾಡ ಅಂತ ಹೇಳ್ಬಹುದು. ಆ ತಾಯಿ ನಿಮಗೆ ಆರೋಗ್ಯ ಚೆನ್ನಾಗಿ ಕೊಟ್ಟು ನಿಮ್ಮ ಕುಟುಂಬದ ಜೊತೆ ನೀವು ಚೆನ್ನಾಗಿರಲಿ ಅಂತ ನಾನು ಕೂಡ ಈ ಮುಖಾಂತರ ಆಶಿಸ್ತೀನಿ ಸಿಸ್ಟರ್. ನೋಡಿ, ಇಲ್ಲಿ ಒಂದು ಎಕ್ಸಾಂಪಲ್ ತೋರಿಸಿದ್ದೀನಿ ಅಷ್ಟೇ. Date of birth ಸ್ನೇಹಿತರೆ ಹತ್ತು ಎಂಟು ಸಾವಿರದ ಒಂಬೈನೂರ ಎಂಬತ್ತಾರು. ಈ ಟೆನ್ ಏಯ್ಟ್ ನೈನ್ಟೀನ್ ಏಯ್ಟಿ ಸಿಕ್ಸ್ನ ನಾವು ಈ ರೀತಿ ಬರ್ಕೊಳ್ಬೇಕಾಗುತ್ತೆ. ಕೆಳಗಡೆ ಕೊಟ್ಟಿದ್ದೀನಿ ನೋಡಿ, one plus zero plus eight plus one plus ಅಂತ. ಅಂದರೆ ಅದನ್ನೆಲ್ಲ ಸೇರಿಸ್ಕೊಳ್ತಾ ಪ್ಲಸ್ ಮಾಡ್ಕೊಳ್ತಾ ಬರೋದು. ಅದನ್ನೆಲ್ಲ ನಾವು ಆ್ಯಡ್ ಮಾಡಿದ್ರೆ ತರ್ಟಿ ತ್ರೀ ಬರುತ್ತೆ. ಕೆಳಗಡೆ ನಾನು ಆ ತರ್ಟಿ ತ್ರೀ ಟೈಮ್ಸ್ ಅಂತ ಬರೆದಿದ್ದೀನಿ. ಇದನ್ನು ನಾವು ಸಿಂಗಲ್ ಡಿಜಿಟ್ಗೂ ಕೂಡ ಕನ್ವರ್ಟ್ ಮಾಡ್ಬೋದು. ಅಂದರೆ ಸಿಕ್ಸ್ ತ್ರೀ ತ್ರೀ ಸಿಕ್ಸ್ ಆಗುತ್ತೆ. ಸಿಕ್ಸ್ ಟೈಮ್ಸು ಅಂತ ಬರ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ತರ್ಟಿ ತ್ರೀ ಟೈಮ್ಸ್ ಬಂದಿದೆ ಅಲ್ವಾ, ಅದಕ್ಕೆ ತರ್ಟಿ ತ್ರೀ ಅನ್ನುವ ಸಂಖ್ಯೆ ಬರಿ ಬಂದಿರೋದ್ರಿಂದ ನಾನು ಇದ್ರನ್ನ ಮಾತ್ರ ಎಕ್ಸಾಂಪಲ್ ತೋರಿಸಿದ್ದೀನಿ. ನಾನು ನಿಮ್ಮ Date of Birth ಏನಿರುತ್ತೆ ನೋಡಿ, ಅದನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಬರ್ಕೊಂಡು ಆಮೇಲೆ ಆ ಕೊನೆಯಲ್ಲಿ ಎಷ್ಟು ಸಂಖ್ಯೆಗಳು ಬರುತ್ತೋ ಅಷ್ಟು ಟೈಮ್ಸ್ ನೀವು ಇಲ್ಲಿ ನಾನೊಂದು ಮಂತ್ರನ ಶೇರ್ ಮಾಡಿದ್ದೀನಿ, ತುಂಬ ಶಕ್ತಿಯುತವಾದ ಮಂತ್ರ. ಈ ಮಂತ್ರ ಎಷ್ಟೇ ದೊಡ್ಡ ನಿಮ್ಮ ದುಡ್ಡಿನ ಸಮಸ್ಯೆ, ಹಣದ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಒಂದು ಎರಡು ಅಂತಲ್ಲ ಸ್ನೇಹಿತರೆ, ಶ್ರೀಂ ಎನ್ನುವ ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ನಾವು ಇದನ್ನು ನಂಬಿಕೆ ಇಟ್ಟು ಒಂದು ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಈ ತರ್ಟಿ ತ್ರೀ ಟೈಮ್ಸ್ ನೀವು ಶ್ರೀಂ ಎಂದು ಬರ್ಕೊಳ್ಳಿ. ಈ ದಿನ ನಾವು ಪಂಚದೀಪ ಆರಾಧನೆ ಮಾಡಬೇಕಾಗುತ್ತೆ ಅಂತ ನಾನು ಹೇಳಿದೆ. ಪಂಚಬತ್ತಿಗಳಾದರೂ ಹಾಕಿ ಒಂದು ದೀಪದಲ್ಲೇ ದೀಪಾರಾಧನೆ ಮಾಡಿ. ಚಿಕ್ಕ ದೀಪ ಇದೆ ನಮಗೆ ಅಂದರೆ ನೀವು ಐದು ದೀಪಾರಾಧನೆ ಆದರೂ ಮಾಡಬಹುದು, ಅಷ್ಟು ವಿಶೇಷವಾಗಿರುತ್ತೆ. ರಾತ್ರಿ ಎಷ್ಟು ಸಮಯ ಅಂತ ಕೂಡ ತಿಳಿಸಿದ್ದೀನಿ. ಆ ಸಮಯಕ್ಕೆ ನೀವು ಈ ಒಂದು ಮಂತ್ರನ ಅಷ್ಟು ಸಾರಿ ಬರ್ಕೊಂಡು, ತುಂಬ ಜನ ಅಕಸ್ಮಾತ್ ನಮಗೆ Date of Birth ಎಲ್ಲ ಗೊತ್ತಿಲ್ಲ, ನಾವು ಬೇರೆ ಒಂದು ಕೊಟ್ಟಿದ್ದೀವಿ ನಮ್ಮ ಒಂದು ಡಾಕ್ಯುಮೆಂಟ್ಸಲ್ಲೆಲ್ಲ ಅಂತಂದರೆ ನೀವು ಯಾವುದು ಕೊಟ್ಟಿರ್ತೀರೋ ಅದನ್ನೇ ಬರ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಒಂದು Date of Birth ನಾವು ಯಾವುದು ತಪ್ಪೋ ರೈಟೋ ಅಂತ ನಮ್ಗೆ ಗೊತ್ತಿರಲ್ಲ ಕೆಲವೊಬ್ರಿಗೆ. ಅದನ್ನೇ ನಾವು ಯಾವುದೋ ಒಂದು ಸ್ಕೂಲಲ್ಲಿ ನಮ್ಮ ಒಂದು ಡಾಕ್ಯುಮೆಂಟ್ಸಲ್ಲೆಲ್ಲ ಇರುತ್ತೆ, ಆಗ ನಾವು ಅದ್ರ ಜೊತೆನೇ ಇರ್ತೀವಿ, ಅಂದರೆ ಅದೇ Date of Birth ನಮ್ಮದು ಅನ್ನೋ ಥರ ಅಂದ್ಕೊಂಡಿರ್ತೀವಿ. ಅದಕ್ಕೋಸ್ಕರ ತಪ್ಪದೆ ನೀವು ಅದ್ರ ಜೊತೆ ಈ ಮಂತ್ರನ ಅಷ್ಟು ಟೈಮ್ಸ್ ಬರ್ಕೊಂಡು ಹೇಳಿ. ನಿಮಗೆ ನಾಳೆ ಒಂದು ಬೆಳಗಾಗುವಷ್ಟರಲ್ಲೇ ಎಷ್ಟೋ ಶುಭ ಸುದ್ದಿಗಳ ಒಂದು ಬುತ್ತಿನೇ ನಿಮ್ಮ ಜೀವನದಲ್ಲಿ ಬರುತ್ತೆ. ಇದನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಮತ್ತು ಈ ಸ್ಲಿಪ್ ನಿಮ್ಮ ಜೊತೆನೇ ಇಟ್ಕೊಳ್ಬಹುದು, ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಬೀಜ ಮಂತ್ರಗಳು ಬರ್ಕೊಳ್ಳೋದಕ್ಕೆ ತುಂಬ ಬುಕ್ಕು ಇಟ್ಕೊಂಡಿರ್ತಾರೆ, ಆ ಬುಕ್ಕಲ್ಲೇ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.